ಭೂಮಾಫಿಯಾವನ್ನು ಮಟ್ಟ ಹಾಕಲು ಯಾಕಾಗಿಲ್ಲ, ಯಾಕಾಗಿಲ್ಲ? ಖಾಸಗಿಯವರಿಗೆ ಅನುಕೂಲ ಮಾಡಿದ, ಖಾಸಗಿಯವರಿಗೆ ಅನುಕೂಲ ಮಾಡಿದ ಅಧಿಕಾರಿಗಳ ರಕ್ಷಣೆ ಮಾಡಲು, ಅಧಿಕಾರಿಗಳ ರಕ್ಷಣೆ ಮಾಡಲು.
ಶಾಲೆಯ ಆವರಣ ಗೋಡೆಯನ್ನ ಕೆಡವಿ ಅಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿದಂತವರ ಮೇಲೆ ಸರ್ಕಾರಕ್ಕೆ ಕ್ರಮ ಕೈಗೊಳ್ಳಲಿಕ್ಕೆ ಆಗ್ತಾ ಇಲ್ಲ. ಭರತ್ ಶೆಟ್ಟಿ ಅವರೇ, ನಿಮಗೆ ಜನರು ಧಿಕ್ಕಾರ ಕೂಗುವ ಮೊದಲು ನೀವು ಎಚ್ಚೆತ್ತುಕೊಂಡು ಈ ಶಾಲೆಯ ಉಳಿವಿಗಾಗಿ ಪ್ರಯತ್ನ ಪಡಬೇಕು. ಈ ಶಾಲೆಯ ಭೂಮಿಯ ವಿವಾದ ಏನು ನಡೀತಾ ಇದೆ, ಈ ವಿವಾದವನ್ನ ಬಗೆಹರಿಸಲಿಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ಕಳೆದ 2 ತಿಂಗಳಿಂದ ಹೋರಾಟ ನಡೀತಾ ಇದೆ. ಈಗ ಶಾಲೆಯ ಸ್ವಾಧೀನದಲ್ಲಿದ್ದಂತಹ ಆ ಆವರಣ ಗೋಡೆಯನ್ನ ಕೆಡವಿ ಮನೆ ನಿರ್ಮಾಣವನ್ನ ತಡೀಲಿಕ್ಕೆ 2 ತಿಂಗಳಿಂದ ಹೋರಾಟ ನಡೀತಾ ಇದ್ರೂ ಕೂಡ ನಮ್ಮ ಅಧಿಕಾರಿಗಳಿಗೆ ಆ ಮನೆ ನಿರ್ಮಾಣವನ್ನು ತಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಶಾಲೆಯ ಸ್ವಾಧೀನದಲ್ಲಿದ್ದಂತಹ ಭೂಮಿಯಲ್ಲಿ ಗುರುತಿನ ಕಲ್ಲುಗಳನ್ನು ಹಾಕಿದಂತಹ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ. ಅಧಿಕಾರಿಗಳು ಇವತ್ತು ಅವರ ಕೆಲವು ಉನ್ನತ ಮಟ್ಟದ ಅಧಿಕಾರಿಗಳನ್ನ ರಕ್ಷಣೆ ಮಾಡಲಿಕ್ಕಾಗಿ RTC ಮಾಡಲಾದಂತಹ ಮತ್ತು ವಸತಿ ವಲಯ ನಿರ್ಮಾಣ ಮಾಡಲಾದಂತಹ ಜಾಗದಲ್ಲಿ ಭೂಮಾಪನ ಮಾಡಿದಂತಹ ಭೂಮಾಪಕನನ್ನ ಅಮಾನತು ಮಾಡಿರುವಂಥದ್ದು. ಈಗ ಜಿಲ್ಲಾಡಳಿತ ಹುಲಿಗಳನ್ನ ಬಿಟ್ಟು ಇಲಿಗಳನ್ನ ಹಿಡಿಯುವಂತ ಕೆಲಸ ಮಾಡ್ತಾ ಇದೆ. ಇದು ಹೋರಾಟವನ್ನ ಈ ಒಂದು ಭೂಮಾಪಕರನ್ನ ಅಮಾನತು ಮಾಡಿ ಈ ಹೋರಾಟವನ್ನ ತಡೀಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ನಾವು ಶಾಲೆಯ ಭೂಮಿಯಲ್ಲಿ ಶಾಲೆಯ ಆವರಣ ಗೋಡೆಯ ಜಾಗದಲ್ಲಿ ನಡೆದಾಡಿದರೆ ಅಲ್ಲಿ ಹೋಗಿ ನಾವು ಶಾಲೆಯನ್ನ ಅಭಿವೃದ್ಧಿಪಡಿಸುವ ಬಗ್ಗೆ ಚರ್ಚೆಗಳನ್ನ ಮಾಡಿದ್ರೆ ಖಾಸಗಿ ವ್ಯಕ್ತಿಯೊಬ್ಬ ಕೋರ್ಟ್ನಲ್ಲಿ ನಮ್ಮ ವಿರುದ್ಧ ದಾವೆ ಹಾಕ್ತಾರೆ, ಆತನ ಜಾಗದಲ್ಲಿ ಬಂದು ಅಕ್ರಮ ಪ್ರವೇಶ ಮಾಡಿದ್ದೇವೆ ಅಂತ. ಅಕ್ರಮ ಪ್ರವೇಶ ಮಾಡಿರ್ತಕ್ಕಂಥದ್ದು ಯಾರು ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಶಾಲೆಯ ಆವರಣ ಗೋಡೆಯನ್ನ ಕೆಡವಿ ಅಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿದಂಥವರ ಮೇಲೆ ಸರ್ಕಾರಕ್ಕೆ ಕ್ರಮ ಕೈಗೊಳ್ಳಲಿಕ್ಕೆ ಆಗ್ತಾ ಇಲ್ಲ. ಸರ್ಕಾರಿ ಶಾಲೆಯನ್ನ ಉಳಿಸ್ಲಿಕ್ಕಾಗಿ ನಾವು ಮಾಡ್ತಕ್ಕಂತಹ ಹೋರಾಟ ಏನಿದೆ ಅದನ್ನು ನಾವು ಮುಂದುವರಿಸ್ತೇವೆ. ಇಲ್ಲಿನ ಜನಪ್ರತಿನಿಧಿಯಾಗಿರ್ತಕ್ಕಂತಹ ಶಾಸಕ ಭರತ್ ಶೆಟ್ಟಿ ಅವರು, ನೀವು SDMCಯ ಗೌರವಾನ್ವಿತ ಒಬ್ಬ ಸದಸ್ಯರು, ನೀವು ಈ ಶಾಲೆಯ ಬಗ್ಗೆ ಯಾವುದೇ ರೀತಿಯ ಮಾತುಗಳನ್ನು ಆಡ್ತಾ ಇಲ್ಲ, ಎಲ್ಲಿ ಕೂಡ ಈ ಬಗ್ಗೆ ಶಬ್ದಗಳನ್ನು ಎತ್ತಾ ಇಲ್ಲ. ಶಾಲೆಯ ಹಿತವನ್ನ ಸ್ಥಳೀಯ ಜನರ ಹಿತ ಕಾಯುವ ಬದಲು ಖಾಸಗಿ ಭೂಮಿಯ ಮಾಲೀಕನ ಪರವಾಗಿ ನೀವು ಇದ್ದೀರಂತ ನಾವು ಹೇಳಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ನಾಡ ಕಚೇರಿ ಚಲೋ ಹೋರಾಟ ಮಾಡುವ ಉದ್ದೇಶ, ಈ ಹೋರಾಟವನ್ನ ನಾವು ಇನ್ನೂ ಮುಂದಕ್ಕೆ ತೀವ್ರಗೊಳಿಸ್ತೀವಿ. ಅದೇ ರೀತಿಯಲ್ಲಿ ಶಾಲೆಯನ್ನ ಉಳಿಸಲಿಕ್ಕೆ, ಶಾಲೆಯನ್ನ ಅಭಿವೃದ್ಧಿಪಡಿಸಲಿಕ್ಕೆ ಸರ್ಕಾರ ಸೂಕ್ತವಾದ ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕು. ಯಾವುದೇ ಕಾರಣಕ್ಕೂ ಕೂಡ ಶಾಲೆಯನ್ನ ಬಿಟ್ಟುಕೊಡುವಂತ ಪ್ರಶ್ನೆ ಇಲ್ಲ. 27 ವರ್ಷಗಳಲ್ಲಿ ಯಾವುದೇ ಆಕ್ಷೇಪಣೆಗಳನ್ನ, ಯಾವುದೇ ವಿವಾದ ವ್ಯಾಜ್ಯಗಳನ್ನ ಈ ದೇಶದ ಯಾವುದೇ ಕೋರ್ಟ್ನ ಮುಂದೆ ಇಡದಂತ ಒಬ್ಬ ವ್ಯಕ್ತಿಯೊಬ್ಬ ಈ ಶಾಲೆಯ ಜಾಗ ತನಗೆ ಸೇರಿದಂತೆ ಹೇಳುವಾಗ ಸರ್ಕಾರ ಅದನ್ನ ನೋಡಿ ಸುಮ್ಮನೆ ಕೂತಿದೆ ಎನ್ನುವಂತ ವಿಚಾರದಲ್ಲಿ ಇವತ್ತು ಸರ್ಕಾರಕ್ಕೆ ದೊಡ್ಡ ರೀತಿಯ ಜವಾಬ್ದಾರಿ ಇದೆ, ಜಿಲ್ಲಾಧಿಕಾರಿಗಳಿಗೆ ಜವಾಬ್ದಾರಿ ಇದೆ. ಇವತ್ತು ನಾವು ನಾಡ ಕಚೇರಿ ಚಲೋ ಮಾಡಿ ಇವತ್ತು ಉನ್ನತ ಮಟ್ಟದ ಅಧಿಕಾರಿಗಳಲ್ಲಿ ಬಂದು ನಮ್ಮ ಅಹವಾಲನ್ನ ಕೇಳಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಮುಂದಿನ ಹಂತದಲ್ಲಿ ಕೂಡ ನಾವು ತೀವ್ರತರವಾದ ಹೋರಾಟ ಮಾಡ್ತೇವೆ. ಜನಪ್ರತಿನಿಧಿಗಳಿಗೆ ನಿಮ್ಮ ಜವಾಬ್ದಾರಿಯನ್ನ ನೀವು ತಿಳ್ಕೊಳ್ಳಿ. ಭರತ್ ಶೆಟ್ಟಿ ಅವರೇ, ನಿಮಗೆ ಜನರು ಧಿಕ್ಕಾರ ಕೂಗುವ ಮೊದಲು ನೀವು ಎಚ್ಚೆತ್ತುಕೊಂಡು ಈ ಶಾಲೆ ಉಳಿವಿಗಾಗಿ ಪ್ರಯತ್ನ ಪಡಬೇಕು. ನೀವು ಖಾಸಗಿ ವ್ಯಕ್ತಿಗಳ ಪರವಾಗಿ ನಿಂತ್ರೆ ಜನ ನಿಮ್ಮ ವಿರುದ್ಧ ನಿಲ್ತಾರೆ ಎನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಜನತಾ ಕಾಲೋನಿಯ ಸರ್ಕಾರಿ ಶಾಲೆ ಏನಿದೆ ಅದು ಈಗ ಅತಿಕ್ರಮಣ ಆಗ್ತಾ ಇದೆ ಎಂಬ ದೂರುಗಳು ಕೇಳಿ ಬರ್ತಾ ಇದೆ. ಈ ಅತಿಕ್ರಮಣ ಆಗಬೇಕಿದ್ದನ್ನು ತಡೆಯಬೇಕಿದ್ದದ್ದು ನಿಜವಾಗಿ ಸರ್ಕಾರ ಮತ್ತು ಇಲ್ಲಿಯ ಶಾಸಕರು. ಅದೇ ಶಾಸಕರೇ ಭರತ್ ಶೆಟ್ಟರಿಗೆ ಈ ಬಗ್ಗೆ ಯಾವುದೇ ಗೊಡವೆ ಇಲ್ಲ. ಶಾಸಕರು ಇವತ್ತು ಸರ್ಕಾರಿ ಶಾಲೆಗಳನ್ನು ಉಳಿಸುವಂಥ ಕೆಲಸಕ್ಕೆ ಯಾವುದೇ ಕೈ ಹಾಕದೆ ಅತಿಕ್ರಮಣಕಾರರು ಈ ರೀತಿ ಅತಿಕ್ರಮಣ ಮಾಡ್ತಾ ಇರಬೇಕಾದ್ರೆ ದಿವ್ಯ ಮೌನ ವಹಿಸಿರೋದು ಇದರ ಹಿಂದೆ ಕಾಣದ ಕೈಗಳ ಕೈವಾಡಿದೆ ಅನ್ನೋದು ಬಲವಾಗಿ ಮತ್ತು ಇದರ ಕೈವಾಡಕ್ಕೆ ಶಾಸಕರ ಏನು ಬೆಂಬಲನೂ ಇದೆ ಅನ್ನೋದು ಅನುಮಾನ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ಸರ್ಕಾರ ಕೂಡಲೇ ಇವತ್ತು ಅತಿಕ್ರಮಣ ಮಾಡಿದಂಥವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಸರ್ಕಾರಿ ಶಾಲೆಯನ್ನು ಭೂಮಿಯನ್ನು ಉಳಿಸಲಿಕ್ಕೆ ಮತ್ತು ಆ ಸರ್ಕಾರಿ ಶಾಲೆಯನ್ನು ಉಳಿಸಲಿಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒತ್ತಾಯವನ್ನು ಮಾಡ್ತೀವಿ. ಇಲ್ಲದೆ ಹೋದಲ್ಲಿ ಸರ್ಕಾರದ ವಿರುದ್ಧ ಮತ್ತು ಇಲ್ಲಿಯ ಜನಪ್ರತಿನಿಧಿ ಶಾಸಕರ ವಿರುದ್ಧ ನಿರಂತರವಾದ ಹೋರಾಟಗಳನ್ನು ಮಾಡುವಂಥ ಒಂದು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಬಯಸ್ತೀನಿ. ಹಾಗಾಗಿ ಸರ್ಕಾರಿ ಶಾಲೆ ಏನಿದೆ ಇದು ಬಡವರ ಶಾಲೆ ಮತ್ತು ಬಡವರಿಗೆ ಕಲಿಬೇಕಾದಂಥ ಶಿಕ್ಷಣ ಕೊಡುವಂಥ ಶಾಲೆ. ಈ ಸರ್ಕಾರಿ ಶಾಲೆಗಳನ್ನ ಉಳಿಸಲಿಕ್ಕೆ ಈ ಸರ್ಕಾರಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಇದರ ಹಿಂದೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಲಾಬಿ ಮತ್ತು ಬಲಾಢ್ಯರಿಗೆ ಬಲಿಯಾಗುವಂಥ ಸ್ಥಿತಿ ಇದರ ಹಿಂದೆ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸರ್ಕಾರಿ ಶಾಲೆ ಮೂಲಭೂತ ಸೌಕರ್ಯ ಇಲ್ಲದೆ ಕೊರಗ್ತಾ ಇದೆ. ಸಾಕ್ಷರತೆ ಇರುವಂಥ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಯನ್ನು ಉಳಿಸಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಇದು ನಿಜವಾಗಿಯೂ ಕೂಡ ಖೇದಕರ ಮತ್ತು ದುರಂತ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ.
ರಾಜ್ಯ ಸರ್ಕಾರ ಈಗಾಗಲೇ ಎಲ್ಲ ಸರ್ಕಾರಿ ಶಾಲೆಗಳ ಭೂಮಿಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸಚಿವರು ಕೂಡ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅಲ್ಲಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಎಲ್ಲ ಸರ್ಕಾರಿ ಶಾಲೆಯ ಆಸ್ತಿಗಳನ್ನು ಉಳಿಸ್ತೇವೆ ಅಂತೇಳಿ. ಆದರೆ ಇಲ್ಲಿ ನೋಡುವಾಗ ಜನತಾ ಕಾಲೋನಿಯ ಸರ್ಕಾರಿ ಶಾಲೆ ಏನಿದೆ ಅದರ ಭೂಮಿಯ ಅತಿಕ್ರಮಣ ಆಗ್ತಾ ಇದೆ. <clears throat> ಸುಮಾರು 27 ವರ್ಷಗಳಿಂದ ಕಾರ್ಯನಿರ್ವಹಿಸಿದಂಥ ಬಡವರಿಗಾಗಿರುವಂಥ ಏನು ಸರ್ಕಾರಿ ಶಾಲೆ ಇದೆ ಇವತ್ತು ಅತಿಕ್ರಮಣ ಆಗ್ತಾ ಇದೆ. ಮತ್ತು ಅದನ್ನು ಖಾಸಗಿ ವ್ಯಕ್ತಿಗಳು ತಮ್ಮ ಸ್ವಂತ ಜಾಗವಾಗಿ ಅಲ್ಲಿ ಕಂಪೌಂಡ್ ಕಟ್ಟಲಿಕ್ಕೆ ಹೊರಡ್ತಾ ಇದ್ದಾರೆ, ಮನೆಗಳನ್ನು ಕಟ್ಟಿದ್ದಾರೆ. ಇದನ್ನು ಶಾಲಾಭಿವೃದ್ಧಿಗಳ ಸಮನ್ವಯ ವೇದಿಕೆ ಸಮಿತಿ ಏನಿದೆ ಇದು ಖಂಡಿಸ್ತದೆ.
ಇದು ಎರಡನೇ ಹೋರಾಟ. ಎರಡನೇ ಹೋರಾಟ ನಡಿಬೇಕಾದಂಥ ಪರಿಸ್ಥಿತಿಯನ್ನು ತಂದಿರುವಂಥದ್ದು ಖೇದಕರ. ಆರಂಭದ ಹೋರಾಟದಲ್ಲೇ ಇಲ್ಲಿನ ಆಡಳಿತ ಇರ್ಬೋದು, ಶಾಸಕರು ಇರ್ಬೋದು, ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಬೇಕಿತ್ತು. ಇದಕ್ಕೆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕಿತ್ತು. ಆದರೆ ಸಮಸ್ಯೆ ಹಾಗೇ ಇದೆ. ಆದ್ದರಿಂದ ನಾವು ಮತ್ತೆ ಒತ್ತಾಯ ಮಾಡ್ತಾ ಇದ್ದೇವೆ, ಈ ಸರ್ಕಾರಿ ಶಾಲೆಯ ಜಾಗ ಏನಿದೆ, ನಿಮ್ಮ ಜಾಗದ ದಾಖಲೆಗಳೇ ಏನೇ ಇದ್ದರೂ ಕೂಡ ಅದನ್ನು ಭೂಸ್ವಾಧೀನಪಡಿಸಿ ಸರ್ಕಾರಿ ಶಾಲೆಯನ್ನು ಬಲಪಡಿಸಿ ಸರ್ಕಾರಿ ಶಾಲೆಯನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಿ ಅನ್ನುವಂಥ ಮನವಿಯನ್ನು ನಾವು ಮಾಡ್ತಾ ಇದ್ದೇವೆ. ಇಷ್ಟು ದೊಡ್ಡ ಸಮಸ್ಯೆ ಆಗಿರುವಾಗ ಈಗ ಹಿಂದೆ ಒಂದು ಪ್ರತಿಭಟನೆ ಆಗಿದೆ, ಪತ್ರಿಕೆಗಳಲ್ಲಿ ಬಂದಿದೆ, ಜಿಲ್ಲಾಡಳಿತ ಕೂಡ ಒಬ್ಬ ಅಧಿಕಾರಿಯನ್ನ ಅಮಾನತು ಮಾಡಿದ್ದಾರೆ, ಸರ್ವೇಯರನ್ನು ಒಬ್ಬರನ್ನು ಅಮಾನತು ಮಾಡಿದ್ದಾರೆ. ವಿಚಾರ ಗಂಭೀರ ಆಗಿದೆ. ಆದರೆ ಶಾಸಕರು ಇಷ್ಟರವರೆಗೆ ಯಾವುದೇ ಮಾತಾಡಿಲ್ಲ, ಆ ಶಾಲೆಗೆ ಭೇಟಿ ಕೊಟ್ಟಿಲ್ಲ, ಏನಾದರೂ ಸಮಸ್ಯೆಯ ಬಗ್ಗೆ ಗಮನ ಹರಿಸಿ ಏನಾದರೂ ಅಧಿಕಾರಿಗಳನ್ನು ಸಭೆ ಕರೆದಿಲ್ಲ. ಇದು ಗಂಭೀರ ವಿಚಾರ ಆಗಿರೋದು, ಇದು ಅದು ಅವರ ಕರ್ತವ್ಯ. ಹಾಗಿರುವಾಗ ಇದರ ಅರ್ಥ ಏನು? ಅಲ್ಲಿನ ಯಾರು ಭೂಗಳ್ಳರಿದ್ದಾರೆ ಅವರೊಟ್ಟಿಗೆ ನೇರ ಇವರು ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ನಮ್ಮ ಆರೋಪ, ನೇರ ಆರೋಪ.